ತೋರಿಸಬಾ.
ಪೋಸ್ ಕೊಟ್ಟಾನೋ ಮಾವ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ ಮಾವ, ಪೋಸ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗೊಂದ ವಾಚ ಕಟ್ಟ್ಯಾನೋ. ನಮ್ಮ ನಾಟಕ ಹುಡುಗ ಕೈಯಾಗೊಂದ ವಾಚ ಕಟ್ಟ್ಯಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಮಾವನ್ ಮಗ, ನಮ್ಮ ಅತ್ತಿ ಮಗ ಕೈಯಾಗೊಂದ ವಾಚ ಕಟ್ಟ್ಯಾನೋ. ನಮ್ಮ ಅತ್ತಿ ಮಗ ಕೈಯಾಗೊಂದ ವಾಚ ಕಟ್ಟ್ಯಾನೋ.
ಲಂಗದವನ್ಯಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತೆ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ ಮರಿ ತಿನ್ನ ಕರೆದರ ವಾಚನ್ಯ, ಚಾಚನ ಮರಿ ತಿನ್ನ ಕರೆದರ ವಾಚನ್ಯ, ನೀ ಬಂದಿ ಅಂತ ಓಡಿ ಬಂದ ಲಾವಣ್ಯ ಲಾವಣ್ಯ. ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಸಿಟಿ ವಾಜಲಿ, ಗಾಡಿ ಸುಟಲಿ, ಅನ್ ಪದರ ಗೆಲರುವರ ಪುರಿದರ ದಪ್ಪುನ್ನ ದಾಂಡಾದರ, ಪುರಿದರ ದಪ್ಪುನ್ನ ದಾಂಡಾದರ, ಪುರಿದರ ದಪ್ಪುನ್ನ ದಾಂಡಾದರ, ಪುರಿದರ ದಪ್ಪುನ್ನ ದಾಂಡಾದರ. ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಇವನ ಸಲುವಾಗಿ ಕೆಟ್ಟೈತೆ ತಲಿ.
ನಾ ಕೆಟ್ಟಿಲ್ಲ ಹೇಳ.
ಗುಬ್ಬಿ ಅಂತ ಐತಿ ಬಾಳ್ ಚೂಚುವ, ಹಾರ್ ನಾವ್ ಹೊಡಿಬಾರ ಪಾವ್ ಪಾವ್ ಪಾವ್. ಗುಬ್ಬಿ ಅಂತ ಐತಿ ಬಾಳ್ ಚೂಚುವ, ಹಾರ್ ನಾವ್ ಹೊಡಿಬಾರ ಪಾವ್ ಪಾವ್ ಪಾವ್.
ಚುಚುವನತೈತಿ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕಾಲೇಜ್ ಕೊಂಟ ಮೇಲೆ ಹೊಟ್ಟ ಬರವಲ್ದ ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಕಾಲೇಜ್ ಕೊಂಟ ಮೇಲೆ ಹೊಟ್ಟೆ ಬರವಲ್ದ ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಜಾನ್ಗೆ ಹೋಗ್ಬಿಟ್ಟತೆ ಓ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟತೆ. ಹಣ ಪಿನ್ನ ಶರ್ತಾ ಇಲ್ಲ ನಮ್ದಕ್ಕೆ, ಮೀನ್ಗೇನ್ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನ ಹಾಳಾಗ್ಬಿಟ್ಟತೆ. ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಏನ ಈಕಿ ಸೊಂಟ ಇದ್ದಂಗ ಕೂದಲ ಕಟ್ಟ, ಏನ ಈಕಿ ಮಾಟ ಇದ್ದಂಗ ಕೂದಲ ಪಟ್ಟ, ಈಕಿ ಇದ್ದಂಗ ಒಟ್ಟ ಹುಡುಗ ಮತ್ತ ಜಿದಿ ಗುಡ್ಡ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ಏ ಮಾಮ ಬರ್ತಾನ ನೋಡ ಸ್ಟೇಜಿನ ಮ್ಯಾಲ, ಚಂದ.
ಸಂಧ್ಯಾಗ ನಿಂತ ನಂಗ ಮಾಡ್ತಾನೆ ಟಾಟಾ. ಏ ಮಾಮ ನೋಡ್ತಾನ ನೋಡ ಸ್ಟೇಜಿನ ಮ್ಯಾಲ, ಸಂಧ್ಯಾಗ ನಿಂತ ನಂಗ ಮಾಡ್ತಾನೆ ಟಾಟಾ, ಸಂಧ್ಯಾಗ ನಿಂತ ನಂಗ ಮಾಡ್ತಾನೆ ಟಾಟಾ. ಅರಿತ್ರಿ ಅಪ್ಪ, ನನ್ನ ಕೈ ಚೀಲ ಅರಿತ.
ಮುರಿತು ಯಪ್ಪ, ನನ್ನ ಸೌಟು ಮುರಿತು.
ಏ ನಿಮ್ಮವನ ನಿನ್ನ ಸೊಂಟಗ್ ಲಾಟಿ ಕಟ್ಲಿ. ಏ ನಿಮ್ಮವನ್ ಪಿಂಡ್ರಿ, ಯಾಕ ಎದುರು ಬರೋ ಹುಡುಗಿ ಕಾಣಂಗಿಲ್ಲ ನೀನು? ಕಣ್ಣಿನ ಮನ್ಯಾಗಿಟ್ಟು ಬಂದೇನಿಲ್ಲ, ಅವ್ರಿಗೆ ಕೊಟ್ಟು ಬಂದಿದಿ.
ಇಲ್ಲೇ ಅದಾವು.
ಮತ್ತೆ
ಏನ ಹುಡುಗಿ, ನಿನ್ನ ಚೀಲ್ಯಾಗ ಯಾರೇ ಎಲಿ ಕಿತ್ತಿಂದ ಉಗುಳಿ?
ಹಾ
ಯಾಕ ಸೌಟ್ ಇಟ್ಕೊಂಬರೋ ಹುಡುಗ ಕಾಣ್ಸಂಗಿಲ್ಲ ನಿನ್ನ ಕಣ್ಣಿಗೆ?
ಯಾಕೋ ಹುಡುಗ, ಹೆಣ್ಣು ಶಿವನು ಉರ್ಗಣ್ಣ ಅಂತಾರ, ಉರ್ಗಣ್ಣ ನೋಡ ಮತ್ತೆ ತಗದಾರ ತಗದಂದ್ರ ಉರ್ದ ಹೊಕ್ಕಿ ನೀನು ಬಲು ಜೋಕಿ.
ಬಪ್ಪರೆ ಅಣ್ಣ, ಶಿವನ ಊರಿಗೆ ಅಣ್ಣ, ನನ್ನದ ಹುಡುಗಿ ಬಾಳ ಕಿಲಾಡಿ ಕಣ್ಣ. ಮೊದಲು ಹೇಳ, ನೀ ಯಾರು ಹೆಣ್ಣ?
ಹಾ ಒಂದ್ ಅಕ್ಷರ್ಲಿ ಮಾತಾಡ್ತಾನ ಮೌನ. ಯಾಕ ಹೆಂಗ್ ಕಾಣ್ಸಾಕತೈತಿ? ನೀನ್ ಸೊಂಟ ಮುರಿದು ನಿನ್ನ ಮನೆಗೆ ಕಳ್ಸ್ಯಾನು. ಒಂಟ್ ಅಕ್ಷರ್ಲಿ ಮಾತಾಡ್ತೀನಿ ನನಗ ನೋಡ. ಮತ್ತೆ ಹಿಂಗ್ ಮಾತಾಡ್ದೆ ಅಂದ್ರೆ ನಮ್ಮ ಅಪ್ಪಗೆ ಕರ್ಕೊಂಡ್ ಬರ್ತೀನಿ ನಾನು.
ಈಗ ಹೆಂಗ ಅನ್ಸುತ್ತ?
ಈಗ ಹೆಂಗ ತಣ್ಣಗ ಅನಸ್ತೈತಿ.
ಅಂತ ಮಂಗೆ ಹಡ್ಸಿ ಮಗ ನಾ ಅಲ್ಲ, ಅಂತ ಮಂಗೆ ಹಡ್ಸಿ ಮಗ ನಮ್ಮೂರಾಗ ಯಾವದಲ್ಪ ಕಡಿಮೆ ತಟ್ಟಿ.
ಅವನ ಅವನ ಮುರುಗೇಶಿ ಮುರುಗೇಶಿ.
ಓ ಅವನ ಕಿರಾಣ ಅಂಗಡಿ ಪರದೇಶಿ ಅಲಾ ಬಿಕ್ಕನಾಶಿ, ಇದನ್ನ ಯಾವಾಗ ಮಲ್ಲಿಗೆ ಸೋಸಿ ಅಲ್ಲ, ಮಲ್ಲಿಗೆ ಸೋಸಿ ಅಲ್ಲ, ಎಟ್ಟು ಬಾರಿ ಕಾಣತಿ ಹುಡುಗಿನಿ
ಹಾ ಹಾ ಚಂದ ಕಾಣಕತ್ತೀನಿಲ್ಲ ಮತ್ತ ಎಲ್ಲ ನಿನ್ ಮಾತು ಕರೆಕ್ಟ್ ಐತಿ ಅಂದ್ರೆ ನೀನು ಹೋಗಿ ನನ್ನ ಟಾಟಾ.
ಬಾರಿ. ನಿಲ್ಲೆ ರೀಟ, ಬಾರಿ ಐತ್ ನೋಡ ನಿನ್ನ ಮೈ ಮಾಟ. ನಿನ್ನ ನೋಡ್ದಾಗಿಂದ ನನ್ನ ತಲ್ಯಾಗ ಹಿಡ್ದೈತೆ ಕಾಡಾಟ. ಯಾಕೆ ಬರ್ತಿ ಹಿಂಗ ಪರದಾಟ ಓಡಾಟ? ದಿನ ಐತೆ ನಮ್ಮ ಮಾಲಕನ ಮಗ ಅಂಗಡಿ ಮಗ್ಲಿಗೆ ಪರದಾಟ. ನೀವು ಅಂತಂದ್ರೆ ನಿಮ್ ಕಾಣ ಒಳಗೆ ಚಪಾತಿ ಮಾಡಕ್ ಬರ್ತೀನಿ ನೋಡ ಹುಡುಗಿ.
ಹಾ ಬರಬೇಡ ಮಮ್ಮ ನಿನ್ ಸನ್ಯಾಕ ಬಂದ್ರ ಆಕೈತಿ ಬಡ್ದಾಟ, ಬರ್ಲಿಕ್ ಹೋಗ್ಬೇಡ. ಹಂಗಾರ ನೀನ್ ಯಾರ ಅಂದ್ರ ನೀನ ಬಜಿ ಮಾರವೇನಾ?
ಏನ್ ಅವನಿನ ಸಂಶಯ ಐತೆ ನಿನಗ?
ಹಾ ಮತ್ ಸಂಶಯ ಐತಿ, ತಿಳಿಯವಲ್ದು ಬಜಿ ಮಾರೋದೇನಾ?
ನಮ್ಮ ಹಿಟ್ಟಳೆ ಆಗಿ
ಆ ಕೂದಲು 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 ಮಾರೋದೇ ತಿಳಿಯವಲ್ದು ನನಗ.
ಕೂದ್ಲ ಅಲ್ಲ ಬಜಿ ಮಾಡವ ಅದನ್ನ.
ಹಾ ಹಂಗಾರ ಎಲ್ಲೈತಿ ಬಜಿ?
ಬಜಿ ಇಲ್ಲ, ಖಾಲಿ ಆಗ್ಯಾವ
ಮತ್ತೆ ಎಲ್ಲಿ ಸೌಂಡ್ ಎಲ್ಲೈತಿ ಅದನ್ನು ಹೋಯ್ತನ?
ಅಲ್ಲಿ ಒಟ್ಟಿ ಸೈಡಿಗೆ.
ಎದಕ್ ಬಂದಿ, ಎದಕ್ ಬಂದಿ?
ಆ ತಗೊಂಡ್ ಬಾ ನೋಡೋಣ. ಆ ಎದಕ್ಕ ಈ ಚೀಲ ಹರ್ಕೊಂಡ್ ಕೂತೀನಿ ನೋಡಿ ಈಗ. ಎದಕ್ ಬಂದಿ ಅಂದ್ರೆ ಏನ್ ಹೇಳ್ಬೇಕು? ಅವಾಗ ಹೇಳೇನ್ ಹಾಕಿದ ಹಾಕಕ್ ಹೋಗ್ಬೇಡ, ನಮಗೆ ಇಂಟ್ರೆಸ್ಟ್ ಬರಂಗಿಲ್ಲ. ಮೂಡಿದ್ವಿ ಹಾಕ ಹಾಕಿ ಹಾಕವ. ಅವನಿಗೆ ಆಗವಲ್ತ ದಿನ ನಿದ್ದೆ ಕಟ್ಟಿ ಪಾಪ ಅವನಿಗೂ ಭಾಳ ತ್ರಾಸ ಆಗಾಕತ್ತೈತಿ.
ಇನ್ನ ಸಂಶಯ ಐತೆ ನಿನಗೆ?
ಹೌದು.
ಹಿಟ್ಲೂರಾಗಿನ ಹಿಡ್ ತರ್ಸಿ, ಮೆಣಸಿಗೆಯಿಂದ ಮೆಣಸಿಕಾಯಿ ತರಿಸಿ, ನಮ್ಮ ವಾಟರ್ ಕಾರ್ ಅಂಗಡಿಯಿಂದ ಎಣ್ಣೆ ತರಿಸಿ, ಅವನವನು ಹುಕ್ಕುಮ್ನ ತಿಂದ್ರು ಉಪ್ಪು ತರಿಸಿ, ಜೇವರಿಗೆಯಿಂದ ಜೀರಿಗೆ ತರಿಸಿ, ಇವೆಲ್ಲ ಐತಲ್ಲ ಕಲಿಸಿ 6 ಇಂಚಿನ ಎಣ್ಣೆ ಹೊಯ್ದಾಡಿ ಎಣ್ಣಾಗ 6 ಇಂಚಿನ ಬಜ್ಜಿ ಬಿಟ್ಟು ಅಂದ್ರೆ ಆ ಬಾಕಿ ಏನ್ ಇರ್ತಾರಲ್ಲ ಅಡ್ಸಿ ಮಕ್ಕಳು ತಿಂದು ಬಾಯಿ ಚಪ್ಪರಿಸಿ ಬಪ್ಪರಿ ಹುಡುಗ ಅಂತಾರೆ, ನನ್ನ ಬಪ್ಪರಿ ಹುಡುಗ ಅಂತಾರೆ.
ಹೌದೇನಾ? ಇಷ್ಟೆಲ್ಲ ಹೇಳ್ತಿದೆ ಅಂದ್ರ ನಮ್ಮ ಅಪ್ಪಗೆ ಹೇಳಿ ನಿನಗೆ ಇಟ್ಕೋತೀನಪ್ಪ ನಾನು. ಬಜಿ ಮಾರಕ್ ಬಜಿ ಬಜಿ ಮಾಡಕ್ ಇಟ್ಕೋತೀನಿ ನಾನು ನಿನಗ.
ನೀನ್ ನನ್ನ ಇಟ್ಕೋತೀಯ ಅಂದ್ರ,
ಅಯ್ಯ ಹೌದು.
ನೀನ್ ನನ್ನ ಇಟ್ಕೋತೀಯ ಅಂದ್ರ ನಿನ್ನ ಹೋಟೆಲ್ ಸದಕ್ಕೆ ನಾನೇ ನೋಡ್ಕೋತೀನಿ ಆ ಹುಡುಗಿ. ಹೌದು, ನಿನ್ನ ಕೊರಳಿಗೆ ತಾಳಿರ್ಲಿಕ್ಕಂದ್ರ ನಿನ್ನ ಭಾಳ ಭಾಳ ಬರಡಾಗಿರ್ತೈತೆ ಹುಡುಗಿ.
ಹಾ, ಬರ್ತಾ ಬರ್ತಾ ಮನಿ ಹೊಸ್ತು ಬಾಗಲಿಗೆ ಬರ್ಲತ್ತಲ್ಲ, ಯಾಕೆ ಹೆಂಗ್ ಕಾಣಕತ್ತೈತಿ?
ದೊಡ್ಡ ಕೈಯನ್.
ಅಯ್ಯ, ದೊಡ್ಡಕ್ಕಾಗಿ 4 ವರ್ಷ ಆತು, ಯಾಕೆ ನಿನಗೇನ್ ಮಾಡೋದು? ಸುಮ್ ಕುಂದ್ರ. ಅಲ್ಲ
ಈಗೈತೆ ನಮ್ಮಿಬ್ಬರು ವಯಸ್ಸ ಮಾಡಿ ನಿನ್ನ ಮ್ಯಾಗ ಮನಸ್ಸ ಬಾಳ ಬೇಡ ಆಗ್ಬೇಡ ಭಾಳ ಬಿರುಸ, ಸ್ವಲ್ಪ ಪ್ರೀತಿ ನನ್ನ ಕಡೆ ಹೊಳಸ.
ಹೌದು,
ನೀವು ಅಂತಂದ್ರ ನಿಮ್ಮ ಕಾಣೆ ಒಳಗೆ ಹತ್ತಿಸ್ತೀನಿ ನೋಡ ಹುಡುಗಿ ಹೊರಗಸ.
ಹಿಂಗತ್ತೇನಾ? ಹೌದೇನಾ? ಹಂಗಾರ ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸರ ಹರಿ ಅಂತಾರ ಹುಡುಗಿ, ಹರಿ ಅಂತಾರೆ.
ಹರಿ? ಯಾರ್ದ್ರ ಅಂಗಿ ಹಿಂಗಿ ಹರಿದೇನು?
ಇಲ್ಲ, ನನ್ನ ಹೆಸರ ಅಂಗಿ ಹಾಕರ್ಲಕ್ಕ ಹೋಲಿ.
ಹರಿ ಅಂತಿಲ್ಲ, ಮತ್ತೆ ಯಾರ್ದು ಹರಿದ್ಗಿರ್ದನ ಅಂತ ನಾ ಅಂತ ತಿಳ್ಕೊಂಡ, ಹರ್ದ ಬಳಕ ಇಟ್ರೆ ಅಂತ ತಿಳ್ಕೊಂಡ ನಾ.
ಹಂಗೇನಿಲ್ಲ
ಆತು ಹೋಗ್ಲಿ, ನಾನು ನನ್ನ ಚೀಲಾರ ಹರಿದಿಟ್ಟಿನ, ನಮ್ಮ ಅಪ್ಪ ಬಂದು ಹೊಯ್ಕೋತಾನ ಹೆಸರು ಮ್ಯಾಗ. ಹೋಲಿ.
ಬೇಡ, ಒಂದು ಹೊಡಿಯಲ್ಲ ಒಂದು ಡ್ಯಾನ್ಸ್
ಡ್ಯಾನ್ಸ್ ಹೊಡಿಲೇನು? ಗಿಚ್ಚಿ ಗಿಲಿಗಿಲಿ ಹೊಡಿಲಿ?
ಗೆಚ್ಚಿ ಗಿಲಿಗಿಲಿ ಹೊಡಿ.
ನಮ್ಮ ಕಡೆ ಗಿಚ್ಚಿ ಗಿಲಿಗಿಲಪ್ಪ ಡ್ಯಾನ್ಸ್ ಹೊಡಿಯೋದಿಲ್ಲ. ಹೊಡಿದಾ?
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತುಳದಂಗ ಹಗುರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕಿ ನನಗಿಲ್ಲ.
ಹೆಂಗದಿಯವ?
ಭಾಳ ದಿನದ ಮ್ಯಾಗ ಹಿಂಗದಿನಪ್ಪ.
ಮೊದಲ ನೀ ಯಾರು?
ದುಡ್ನಿ ಅಂಬಿಕಾ.
ಹಂದಿ ಹಿಡಿಯಾಕಿ.
ಆ ನೀ ನಾಯಿ ಹಿಡಿಯವ, ನೀ ಏನ್ ನಾಚಿ ಗಡಿಯಪ್ಪ?
ಏನ್ ನಾಚಿಗೇಡ್ಯವ.
Hemant Kumar music.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಇಷ್ಟನ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದಾನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾದಾನಲ್ಲ ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರೀತೀನಿ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತೀನಿ ನಾಯಿಂದ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ದೊಡ್ಡನ ಹೆಣಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗುವಾಕಿ, ಹೈಸ್ಕೂಲ್ ಚೂಡಿ ಮ್ಯಾಲ ಗೆಳತಿ ಚಂದ ಕನಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಣಂಬಲ. ನನ್ನ ಬಾಳ ಏಳು ಹನ್ನೊಂದಾಗೈತ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರಂಜಿಕೆ ನನಗಿಲ್ಲ. ಲಾ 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 ಲಾ.
ಹಂಗ್ಯಾಕೆ ಬೊಗಳ್ತಲೆ ಕಾಗೆ ಮಣಿ ಕರಿ ನಾಯಿ? ಮತ್ತೆ ಯಾಕೆ ಮುಂದೋಡಿ ಬರ್ತಲೆ ಸಂಧಿ ಮಣಿ ಕೆನ್ನಾಯಿ? ಹಾ, ಇಲ್ಲೊಂದೆರಡು ನಿಂತವಲ್ಪ ಹುಚ್ಚು ನಾಯಿ.
ಯಪ್ಪ, ಏ ಯಪ್ಪ, ನಾನು
ನೀನು ಅವ ನಾ ಬಚ್ಚಲ ಮನೆ ಹುಚ್ಚನಾಯಿ ಮಾಡಿದೆ.
ಹುಚ್ಚನಾಯ ಮಾಡಿದಿ?
ಹಾಂ,
ನಾ ಏನ್ ಮಾಡಿ ತಿಳಿದೇನಾ? ಸಂಧಿ ಬಂದಿ ತಿರ್ದಾಡ ಹಂದಿ ತಿಳಿದೆ ನಿಂಗೆ ನಾನು.
ಇದೇನವ ತಂಗಿ, ನಿನ್ನ ಚೀಲ ಯಾಕ ಯಾವ್ದ ಮುಳ್ಳಿಗೆ ಸಿಕ್ಕಿ ಅರ್ಧ ಕಾಣ್ತೈತಿ?
ಅಪ್ಪ ಯಪ್ಪ ಪಪ್ಪ ಯಪ್ಪ ಯಪ್ಪ,
ಯವ್ವ ಯವ್ವ,
ಅದಕ್ಕೇನಾಗೈತಿಪ್ಪ? ಎಲ್ಲ ಮನ್ಯಾರ ಗಟ್ಟುಮುಟ್ಟ ಐತಿಲ್ಲ.
ನಿನ್ನ ಚೀಲ ಗಟ್ಟಿಮುಟ್ಟಿ ಐತೆ ಅಂತೇಳಿ ಈ ಕೆಟ್ಟ ಹುಡುಗನವ್ರ ಮುಂದೆ ನಿಂತೆ ಅಂದ್ರ ಕಂಡಕ್ ಮುಕ್ಕರ್ದಂಗ ಮುಕ್ಕರ್ತಾರ ನೋಡುವ ಈ ಕರೆಕಾಗಿ ನನ್ನ ಮಕ್ಕಳು.
ಯಪ್ಪ
ನಿನ್ನ ಚೀಲ ಹರಿತಾರೋ ನಿಮ್ಮ ಮೌನ ಬಲೆ ಹಾಕಿ
ಇಲ್ಲ ಯಪ್ಪ, ನಾ ಅಂತಕ್ಕೆಲ್ಲ ಹೆದರಕಿನ ಅಲ್ಲ, ಅವ್ರದ್ದು ಚೀಲ ಹರಿದು ಅವರಿಗೆ ಕಳಿಸ್ತೀನಿ ನಾನು. ಹೆದರಕ್ಕೆಲ್ಲಿ ನಾ ಅಲ್ಲ ಅಂತವ್ರಿಗೆಲ್ಲ.
ಮುಚ್ಚುಗೋರೋ ನಿಮ್ಮ ಮೌನ ಬಾಯಿ. ಎಂತೆಂಥ ಒಳ್ಳೆಯವರು ಉಳ್ಳಾಡು ಹೊತ್ನ್ಯಾಗ ಕಳ್ಳ ದೇವ್ರ ಕಾಯಿ ಬೇಡ್ತಿತ್ತ ಅಲ್ಲ. ಮೊನ್ನೆ ಜೋಗಪ್ಪಗಳು ತಮ್ಮ ಕಲಾದ ಬಗ್ಗೆ ಸಮಾವೇಶ ಮಾಡಿದಾಗ ಅವರ ರೂಪ ನೋಡ್ಲಾರ್ದ 10 ಮಂದಿನ ಪತ್ತೆ ಇಲ್ದಂಗೆ ಹೊತ್ಕೊಂಡು ಹೋದ್ರತ್ತ.
ಹೌದೇನಪ್ಪ? ಹೌದೇನಪ್ಪ?
ಹೌದವಾ? ಅಂದಂಗ ಕರ್ಪೂರದ ಗೊಂಬೆ ಅಂತ ನನ್ನ ಮಗಳು, ನೀವು ಉಳಿತ ಇವ್ರ ಕೈಯಾಗ ನಾವೇನ
ಯಾಕ್ರಿ ಗುಮಾಸ್ತ್ರ?
ಯಾಕೊಲೆ ಬಜಿ ಬಾಡೆ
ಯಪ್ಪ ಯಪ್ಪ, ಇವ ಅದನಲ್ಲ, ಅವ ಬಜಿ ಮಾರ್ತಾನತ್ತ. ಏ ಬಜಿ ಮಾಡ್ತಾನತ್ತ, ಬಜಿ ಬಜಿ. ಅದಕ್ಕ ನಮ್ ಖಾನಾವಳಿ ಇಟ್ಕೊಂಡ್ ಬಿಡು ಇವನಿಗ. ನಮ್ದು ನಿಂದ್ರಲಾರ್ದೆ ವ್ಯಾಪಾರ ನಡಿತೈತಿ.
ಮುಗೀತೋ ನಿಮ್ಮ ನಮ್ಮ ಕತೆ ಮುಗೀತು. ಈ ಮಗ ಕೆಲಸ ಏನು ಮಾಡ್ಯಾನ ಗೊತ್ತ ನನಗೆ?
ಏನ್ ಮಾಡೇನಪ್ಪ?
ಕೊಣ್ಣೂರು ಮಾಲಕನ ಕಣ್ಣು ತೆಗೆದು, ಕಿತ್ತೂರು ಮಾಲಕನ ಕಿವಿ ತೆಗೆದು, ಮಳ್ಳೋ ಮಾಲಕನ ಮೂಗು ತೆಗೆದು, ಪಟ್ಲೂರು ಮಾಲಕನ ಹೊಟ್ಟಿ ತೆಗೆದು, ಈ ಜಿಟ್ಟಿ ಮರಿ ನಮ್ಮ ಹೋಟೆಲ್ ಖಾನಾವಳಿ ಕಾಲಿಟ್ರ ಹಳ್ಳಿಗಳ್ಳಿ ಹಳ್ಳಿ ಕೂಡಿಸಿ ಸಮುದ್ರಕ್ಕೆ ಸೇರ್ಸ್ತಾನ ನೋಡು ಮಗ ನಮ್ಮನ್ನ.
ಹೌದೇನಪ್ಪ, ಅಡ್ ಬರಿಕೆದಾನೇನವ?
ಅಲ್ಲ, ಇಷ್ಟೆಲ್ಲ ನನ್ನ ಬಗ್ಗೆ ತಿಳ್ಕೊಂದಿರ ಅಂದ ಬಾಕ ಸಾಲಿ ಏಟ್ ಮುಗಿಸಿರಿ?
ನಂದ ಮಗನ ಸಾಲಿ ಕೇಳಿ ಹೇಳ್ತ ನೋಡಿ. ಈಗ ನಮ್ಮ ಅವ್ವಾರ ಊರಾಗ ಎಮ್ಮೆ ಕಾದು ಹುಕುಮ್ನಾಳ್ದಾಗ 7ನೇತೆ ಕಲತ್, ಕತ್ನಾಳ್ಯಾಗ 10ನೇತೆ ಮುಗಿಸಿ, ಬಿಜಾಪುರದ BA ಕಲಿತ, ನಿಮ್ಮಂಥ ಕಮ್ಮಿ ನನ್ನ ಮಕ್ಕಳು ಊರಾಗ ಅಂಗಡಿ ಇಟ್ಟು ಅಗ್ನಿರಾಜನ ಗುಮಾಸ್ತ ಆಗಿ ನೋಡ್ತಮ್ಮ.
ಅಬಾ ಬಾ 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 ಬಾ, BA ಡಿಗ್ರಿನ?
ಸಂಕಟ ಬಿಡು ಸಾಯ್ಬೇಡ ಮಗನ, ದಾರಿ ಬಿಡು ನಮಗೆ. ಸರಿ ಸರಿ ಸರಿ.
ಅಡಿ ಸರ್,
ಹೇ ಯಪ್ಪ ಯಪ್ಪ ಹೋದೇನ? ಬಾಯ್ ಬಾಯ್, ನಾನು ಹೋಗ್ತೀನಿ ಅಂದೇನು.
ಇಲ್ಲಿಗೆ ಯಾಕೆ ಬಂದಿಲ್ಲ ಅಡ್ಸಿ ಮಗನೇ?
ಅಯ್ಯ ಆಮ್ಯಾಗ ಹೇಳಕತ್ರ ಅಂದ್ರ ನನಗೆ 100 ರೂಪಾಯಿ ಯಾರೇ ಬಂದಾವ ಹೇಳ್ತೀನಿ ನಾನು. ರಾಣಿ ರಾಣಿ ಚೆನ್ನಮ್ಮ ಅಂತ ಅವ್ರು 100 ರೂಪಾಯಿ ಯಾರೇ ಮಾಡ್ಯಾರ ನನಗೆ.
ಬಡದಲ್ಲ ಚಾನ್ಸ್
ಅಮ್ಮ ನೀರಿಗೆ ನೀರು ಕೊಡಂಗಿಲ್ಲ, ಅವ್ರು ಕೊಟ್ರ ನನಗೆ ಯಾರು ಮಾಡಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇಡೀ ಇಲ್ಲೊಂದು 50 ಕೊಟ್ಟರು ನೋಡು.
ಅವ್ವ ನೋಡುಗ ಇಲ್ಲೊಂದು 50 ಕೊಟ್ರ. ಇವು ಇವು ನಿನ್ಗಾಗಲಿಲ್ಲ ನನಗೆ ಅದು.
ಮತ್ತು ನಮಗ
ಹಾ ನಿಮಗ ನಾ ಚಂದ ಮಾಡಿ ನನಗೆ ಕೊಟ್ರ, ನೀ ಚಂದ ಮಾಡಿ ನಿಮ್ಗೆ ಕೊಟ್ಟಿಲ್ಲ ಅವ್ರು.
ನಾವು ಚಂದ ಮಾಡತ್ತೀವಿ.
ಚಂದ ಮಾಡಿದವ್ರಿಗೆ ಅಷ್ಟ ಕೊಡ್ತಾರಿಲ್ಲ ಅವ್ರು.
ಅಮ್ಮ ಅನ್ನೋರಿಗೆ ತುಂಬಾ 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 ಬರಕಿದ್ದೀನಿ. ನಮಗ್ ಬಾಂಡೆ ಬೇಕಾಗಿಲ್ಲ, ರೊಕ್ಕ ಅಷ್ಟೇ ಬೇಕು.
ತಿಂಡಿದ್ರ ಕರೆ ಕರೆ ಬಾತ್ತೇವ.
ಖಾಲಿ ಮಾಡ್ಕೋಬೇಡ್ಲಿ ನೀ ಬಜಿ ಚಟ್ನಿ.
ಅದಕ್ಕೆ ಹಾಕ್ಬೇಡಿ ಕಣ್ಣ,
ಇಲ್ಲೊಂದು ನರಿ ಹುಡ್ಕಾಕ್ ಬಂದಿನ್ಲೇ ಹರಿ.
ಹಾಕ್ಬೇಡಿ ಅದಕ್ಕೆ ಕಣ್ಣ.
ನನಗ್ ಹೇಳಿದ್ರ ಪಕ್ಕ ಹಾಕ್ತೀನಿ ಮಗನ ನಿನ್ನ ಬಾಯಾಗ ಮಣ್ಣ.
ನಿನ್ನ ಅವನು ನಾವ್ಯಾಕೆ ಜಗಳ ಹೊಡ್ಲಿ? ಜಗಳ ಆಡ್ಬೇಕಲ್ಲಿ ನಮ್ ಕೂತ್ ಮುಂದೆ ಮುಂದೆ ಕೂತಿದ್ದು ಯಾವ್ದು ಬೇಕಲ್ಲಿ ನಮಗೆ?
ಹಂಗಾದ್ರ ಸಟ್ನ ಹೋಗು ನಡಿ ಆ ರಿಟರ್ನ್ ಖಾನಾವಳಿಗೆ.
ಒಂದು ಹಾಡಾಡಿ ಹೋಗಲ್ ಬಾ.
ಕುಚುಕೋ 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 ಓ ಕುಚುಕೋ ಕುಚುಕೋ ಕುಚುಕೋ, ನೀ ಚಟಿ ದೋಸ್ತ ಕಣ ಕುಚುಕೋ, ಇವ ಮೇಲೆ ಕೋಪ ಬೇಡ ಕುಚುಕೋ. ಓ ಗೆಳೆಯ ಜೀವದ ಗೆಳೆಯ, ನಿಂಗು ತಾಯಿ ಪ್ರೀತಿ ಕಣೋ, ಪ್ರೀತಿಗೆ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ. ಕುಚುಕೋ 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 ಓ ಕುಚುಕೋ ಕುಚುಕೋ ಕುಚುಕೋ, ನೀ ಚಟಿ ದೋಸ್ತ ಕಣ ಕುಚುಕೋ, ಇವ ಮ್ಯಾಲೆ ಕೋಪ ಬೇಡ ಕುಚುಕೋ. ಓ ಗೆಳೆಯ ಜೀವದ ಗೆಳೆಯ, ನಿಂಗು ತಾಯಿ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.